ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ನಿಮ್ಮ ಜೀವನದಲ್ಲಿ ಎಷ್ಟೇ ಪ್ರಯತ್ನಿಸಿದರೂ ಯಶಸ್ಸು ಸಿಗುತ್ತಿಲ್ಲವೇ? ಮನೆಯಲ್ಲಿ ನೆಮ್ಮದಿ ಇಲ್ಲವೇ? ಇದಕ್ಕೆ ಕಾರಣ ನಮ್ಮ ಕಣ್ಣಿಗೆ ಕಾಣದ ನಮ್ಮ ಪೂರ್ವಜರಾದ ಪಿತೃಗಳ ಅತೃಪ್ತಿಯು ಆಗಿರಬಹುದು. ನಮ್ಮ ಹಿರಿಯರನ್ನು ತೃಪ್ತಿಪಡಿಸಲು, ಅವರ ಆಶೀರ್ವಾದವನ್ನು ಪಡೆಯಲು ಶಾಸ್ತ್ರಗಳು ನೀಡಿರುವ ಒಂದು ಮಹಾ ಅವಕಾಶವೇ ಪಿತೃಪಕ್ಷ. ಇಂದು ಸೆಪ್ಟೆಂಬರ್ ಎಂಟು ಸೋಮವಾರ ಆ ಮಹಾಪರ್ವದ ಹೆಬ್ಬಾಗಿಲು ತೆರೆಯುತ್ತಿದೆ. ಬನ್ನಿ, ಈ ದಿನದ ಮಹತ್ವ ಮತ್ತು ಪಿತೃಪಕ್ಷದಲ್ಲಿ ನಾವು ಪಾಲಿಸಲೇಬೇಕಾದ ನಿಯಮಗಳ ರಹಸ್ಯವನ್ನು ತಿಳಿಯೋಣ. ಈ ಪಿತೃಪಕ್ಷದ ಆಚರಣೆಯ ಹಿಂದಿನ ಅತ್ಯಂತ ಪ್ರಸಿದ್ಧ ಕಥೆಯು ಮಹಾಭಾರತದಲ್ಲಿ ಬರುತ್ತದೆ. ಮಹಾದಾನಶೂರನಾದ ಕರ್ಣನು ಮರಣದ ನಂತರ ಸ್ವರ್ಗಕ್ಕೆ ಹೋದಾಗ ಅವನಿಗೆ ತಿನ್ನಲು ಚಿನ್ನ ಮತ್ತು ಬೆಳ್ಳಿಯನ್ನು ಕೊಡಲಾಯಿತು. ಆಶ್ಚರ್ಯಚಕಿತನಾದ ಕರ್ಣನು ಇಂದ್ರನನ್ನು, ನನಗೇಕೆ ಆಹಾರದ ಬದಲು ಚಿನ್ನವನ್ನು ಕೊಡುತ್ತಿದ್ದೀರಿ ಎಂದು ಕೇಳಿದನು. ಆಗ ಇಂದ್ರನು, ಕರ್ಣ, ನೀನು ಜೀವನದುದ್ದಕ್ಕೂ ಚಿನ್ನವನ್ನೇ ದಾನ ಮಾಡಿದ್ದೀಯ, ಆದರೆ ನಿನ್ನ ಪೂರ್ವಜರಿಗೆ ಎಂದಿಗೂ ಅನ್ನ ನೀರನ್ನು ದಾನ ಮಾಡಲಿಲ್ಲ. ಹಾಗಾಗಿ ನಿನಗೆ ಇಲ್ಲಿ ಚಿನ್ನವೇ ಸಿಗುತ್ತದೆ ಎಂದು ಹೇಳಿದನು. ತನ್ನ ತಪ್ಪಿನ ಅರಿವಾದ ಕರ್ಣನಿಗೆ ಯಮಧರ್ಮರಾಯನು ಹದಿನೈದು ದಿನಗಳ ಕಾಲ ಭೂಮಿಗೆ ಹಿಂತಿರುಗಿ ತನ್ನ ಪೂರ್ವಜರಿಗೆ ಶ್ರಾದ್ದ ಮತ್ತು ತರ್ಪಣವನ್ನು ಮಾಡಲು ಅವಕಾಶ ಮಾಡಿಕೊಟ್ಟನು. ಆ ಹದಿನೈದು ದಿನಗಳೇ ಇಂದು ನಾವು ಆಚರಿಸುವ ಪಿತೃಪಕ್ಷ. ಈ ವ್ರತವನ್ನು ಯಾರು, ಏಕೆ ಮತ್ತು ಯಾವ ಫಲಕ್ಕಾಗಿ ಆಚರಿಸಬೇಕು ಎಂದು ನೋಡೋಣ. ನಿಮ್ಮ ಜಾತಕದಲ್ಲಿ ಪಿತೃದೋಷವಿದ್ದು ಅದರಿಂದ ಜೀವನದಲ್ಲಿ ಪದೇ ಪದೇ ಅಡೆತಡೆಗಳು ಬರುತ್ತಿದ್ದರೆ ಈ ಸಮಯದಲ್ಲಿ ಮಾಡುವ ಶ್ರಾದ್ದ ಮತ್ತು ತರ್ಪಣದಿಂದ ಆ ದೋಷದ ಪ್ರಭಾವವು ಕಡಿಮೆಯಾಗಿ ನಿಮ್ಮ ಯಶಸ್ಸಿನ ದಾರಿ ಸುಗಮವಾಗುತ್ತದೆ. ನಿಮ್ಮ ಮನೆಯಲ್ಲಿ ಕಾರಣವೇ ಇಲ್ಲದೆ ನಿರಂತರವಾಗಿ ಜಗಳ, ಕಲಹಗಳು ನಡೆಯುತ್ತಿದ್ದರೆ ಅಥವಾ ಮನೆಯ ಸದಸ್ಯರು ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದರೆ ಅದು ಪಿತೃಗಳ ಅತೃಪ್ತಿಯ ಸಂಕೇತವಾಗಿರಬಹುದು. ಪಿತೃಗಳು ತೃಪ್ತರಾದರೆ ಮನೆಯಲ್ಲಿ ಶಾಂತಿ, ನೆಮ್ಮದಿ ನೆಲೆಸಿ ಆರೋಗ್ಯವು ವೃದ್ಧಿಸುತ್ತದೆ. ನಿಮಗೆ ಸಂತಾನ ಭಾಗ್ಯದ ಕೊರತೆ ಇದ್ದರೆ ಅಥವಾ ವಂಶವೃದ್ಧಿಯಲ್ಲಿ ಅಡೆತಡೆಗಳು ಉಂಟಾಗುತ್ತಿದ್ದರೆ ನೀವು ತಪ್ಪದೇ ಈ ಆಚರಣೆಗಳನ್ನು ಮಾಡಲೇಬೇಕು. ಪಿತೃಗಳ ಆಶೀರ್ವಾದವೇ ವಂಶವನ್ನು ಬೆಳಗಿಸಬಹುದು. ಅವರ ಆಶೀರ್ವಾದದಿಂದ ಸಂತಾನಕ್ಕೆ ಸಂಬಂಧಿಸಿದ ದೋಷಗಳು ನಿವಾರಣೆ ಆಗುತ್ತವೆ. ನೀವು ಮಾಡುವ ಕೆಲಸ, ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ನಿರಂತರವಾಗಿ ನಷ್ಟವನ್ನು ಅನುಭವಿಸುತ್ತಿದ್ದರೆ ಅದಕ್ಕೆ ಹಿರಿಯರ ಆಶೀರ್ವಾದದ ಕೊರತೆಯು ಒಂದು ಕಾರಣವಾಗಿರಬಹುದು. ಈ ಹದಿನೈದು ದಿನಗಳಲ್ಲಿ ಅವರನ್ನು ಶ್ರದ್ಧೆಯಿಂದ ಸ್ಮರಿಸಿದರೆ ಅವರ ಆಶೀರ್ವಾದದಿಂದ ನೀವು ಮಾಡುವ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ. ಹಾಗಾಗಿ ಈ ಪವಿತ್ರವಾದ ದಿನಗಳಲ್ಲಿ ಶ್ರದ್ಧೆಯಿಂದ ನಮ್ಮ ಕರ್ತವ್ಯವನ್ನು ಪಾಲಿಸಿದರೆ ನಮ್ಮ ಜೀವನದ ಬಹುತೇಕ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಪಿತೃಪಕ್ಷದ ಈ ಮೊದಲ ದಿನದಂದು ನಾವು ಮಾಡುವ ಸಣ್ಣ ಸತ್ಕಾರ್ಯವು ಕೂಡ ನಮ್ಮ ಹಿರಿಯರಿಗೆ ನೇರವಾಗಿ ತಲುಪಿ ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡುತ್ತದೆ.
ಇಂದು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಲ್ಲ ಅಂತಹ ಮೂರು ಅತ್ಯಂತ ಶಕ್ತಿಶಾಲಿಯಾದ ಮತ್ತು ಸರಳವಾದ ಪರಿಹಾರಗಳನ್ನು ತಿಳಿಯೋಣ. ಇಂದಿನಿಂದ ನೀವು ಹದಿನೈದು ದಿನಗಳ ಒಳಗೆ ಈ ಎಲ್ಲ ಪರಿಹಾರಗಳನ್ನು ಪಾಲಿಸಿ ಪಿತೃದೋಷವನ್ನು ನೀವು ಕಳೆದುಕೊಳ್ಳಬಹುದು. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿದ ನಂತರ ಒಂದು ಮಣ್ಣಿನ ದೀಪದಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿ. ನಂತರ ಅತ್ಯಂತ ಪ್ರಮುಖವಾಗಿ ಆ ಹಚ್ಚಿದ ದೀಪವನ್ನು ನಿಮ್ಮ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಒಂದು ಎತ್ತರದ ಜಾಗದಲ್ಲಿ ಇಡಬೇಕು. ದೀಪದ ಮುಂದೆ ನಿಂತು ನಿಮ್ಮ ಅಗಲಿದ ಎಲ್ಲ ಹಿರಿಯರನ್ನು ಮನಸ್ಸಿನಲ್ಲಿ ಸ್ಮರಿಸಿ, ನನ್ನ ಎಲ್ಲ ಪಿತೃ ದೇವತೆಗಳಿಗೆ ನನ್ನ ನಮಸ್ಕಾರಗಳು. ಈ ಹದಿನೈದು ದಿನಗಳ ಕಾಲ ಭೂಮಿಗೆ ಬಂದಿರುವ ನಿಮಗೆ ನಮ್ಮಿಂದಾದ ತಪ್ಪುಗಳನ್ನು ಕ್ಷಮಿಸಿ ನಮ್ಮನ್ನು ಹರಸಿ ಎಂದು ಮನಸ್ಪೂರ್ವಕವಾಗಿ ಪ್ರಾರ್ಥನೆ ಮಾಡಿ. ಗರುಡ ಪುರಾಣದ ಪ್ರಕಾರ ಈ ಸರಳವಾದ ದೀಪದಾನವು ನೀವು ಮಾಡುವ ಲಕ್ಷಾಂತರ ರೂಪಾಯಿಗಳ ದಾನಕ್ಕಿಂತಲೂ ಶ್ರೇಷ್ಠವಾದದ್ದು. ಎರಡನೆಯದಾಗಿ, ನಿಮ್ಮ ಮನೆಯ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತುಕೊಳ್ಳಿ. ಒಂದು ತಾಮ್ರದ ಪಾತ್ರೆಯಲ್ಲಿ ಶುದ್ಧ ನೀರು, ಒಂದು ಹಿಡಿ ಕಪ್ಪು ಎಳ್ಳು ಮತ್ತು ದರ್ಬೆಯ ತುಂಡನ್ನು ಹಾಕಿ ನಿಮ್ಮ ಅಗಲಿದ ಎಲ್ಲ ಹಿರಿಯರನ್ನು ಸ್ಮರಿಸುತ್ತಾ ನಿಮ್ಮ ಬಲಗೈ ಹೆಬ್ಬೆರಳು ಮತ್ತು ತೋರು ಬೆರಳಿನ ಮಧ್ಯದಿಂದ ಪಿತೃತೀರ್ಥ ಆ ನೀರನ್ನು ನಿಧಾನವಾಗಿ ಕೆಳಗೆ ಬಿಡುತ್ತಾ ಓಂ ಪಿತೃ ದೇವತಾಭ್ಯೋ ನಮಃ ಎಂದು ಮೂರು ಬಾರಿ ಹೇಳಿ ಸ್ಮರಿಸಿ. ಮೂರನೆಯದ್ದು ಪಂಚಬಲಿ ವಿಧಾನ, ಅಂದರೆ ಸರ್ವಜೀವಿಗಳ ಮೂಲಕ ಪಿತೃತೃಪ್ತಿ ಮಾಡುವಂಥದ್ದು. ಇದು ಅತ್ಯಂತ ಶಕ್ತಿಶಾಲಿಯಾದ ಮತ್ತು ರಹಸ್ಯವಾದ ವಿಧಾನ. ಇಂದು ನೀವು ಅಡುಗೆ ಮಾಡಿದ ನಂತರ ಊಟ ಮಾಡುವ ಮುನ್ನ ಐದು ಸಣ್ಣ ಸಣ್ಣ ಅನ್ನದ ಉಂಡೆಗಳನ್ನು ಮಾಡಿ ಮೊದಲನೇ ಉಂಡೆಯನ್ನು ತೆಗೆದುಕೊಂಡು ಇದು ದೇವತೆಗಳಿಗೆ ಎಂದು ಸಂಕಲ್ಪಿಸಿ ಮನೆಯ ಹೊರಗೆ ಶುದ್ಧವಾದ ಜಾಗದಲ್ಲಿಡಿ. ಎರಡನೇ ಉಂಡೆಯನ್ನು ಇದು ಮನುಷ್ಯರಿಗೆ ಎಂದು ಸಂಕಲ್ಪಿಸಿ ನಂತರ ಅದನ್ನು ಬಡವರಿಗೆ ದಾನ ಮಾಡಬಹುದು. ಮೂರನೇ ಉಂಡೆಯನ್ನು ಇದು ಪಿತೃಗಳಿಗಾಗಿ ಎಂದು ಸಂಕಲ್ಪಿಸಿ ಅದನ್ನು ಕಾಗೆಗಳಿಗೆ ಇಡಬೇಕು. ಕಾಗೆಯು ಯಮನ ದೂತನಾಗಿದ್ದು ಅದರ ಮೂಲಕ ನಮ್ಮ ನೈವೇದ್ಯವು ನೇರವಾಗಿ ಪಿತೃಗಳಿಗೆ ತಲುಪುತ್ತದೆ. ನಾಲ್ಕನೇ ಉಂಡೆಯನ್ನು ಇದು ಭೂತ ಪ್ರೇತಗಳಿಗೆ ಎಂದು ಸಂಕಲ್ಪಿಸಿ ಮನೆಯ ಹಿಂಭಾಗದಲ್ಲಿಡಬೇಕು. ಇದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ತೃಪ್ತವಾಗಿ ನಮಗೆ ತೊಂದರೆ ಕೊಡುವುದಿಲ್ಲ. ಐದನೇ ಉಂಡೆಯನ್ನು ಇದು ಇತರ ಜೀವಿಗಳಿಗೆ ಎಂದು ಸಂಕಲ್ಪಿಸಿ ಅದನ್ನು ನಾಯಿ ಅಥವಾ ಹಸುವಿಗೆ ತಿನ್ನಲು ಕೊಡಬೇಕು. ಈ ಪಂಚಬಲಿ ವಿಧಾನವನ್ನು ಪಾಲಿಸುವುದರಿಂದ ಕೇವಲ ಪಿತೃಗಳಷ್ಟೇ ಅಲ್ಲ, ದೇವತೆಗಳು ಮತ್ತು ಇತರ ಜೀವಿಗಳ ಆಶೀರ್ವಾದವು ನಿಮಗೆ ಒಟ್ಟಿಗೆ ಸಿಗುತ್ತದೆ. ಇಂದಿನಿಂದ ಅಂದರೆ ಸೆಪ್ಟೆಂಬರ್ ಎಂಟು ಮುಂದಿನ ಹದಿನೈದು ದಿನಗಳ ಕಾಲ ಸೆಪ್ಟೆಂಬರ್ ಇಪ್ಪತ್ತೆರಡರವರೆಗೆ ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹೊಸ ವಸ್ತುಗಳನ್ನು ಅಂದರೆ ಬಟ್ಟೆ, ವಾಹನ, ಆಸ್ತಿ ಖರೀದಿಸಬಾರದು, ಹೊಸ ಕೆಲಸವನ್ನು ಆರಂಭಿಸಬಾರದು ಮತ್ತು ಯಾವುದೇ ಶುಭ ಸಮಾರಂಭಗಳನ್ನು ಅಂದರೆ ಮದುವೆ, ಗೃಹ ಪ್ರವೇಶ ಮಾಡಬಾರದು. ಇದು ಪಿತೃಗಳಿಗೆ ಅಗೌರವ ತೋರಿದಂತೆ. ಸ್ನೇಹಿತರೆ, ಇಂದಿನಿಂದ ಹದಿನೈದು ದಿನಗಳವರೆಗೆ ನಮ್ಮ ಬೇರುಗಳನ್ನು ಅಂದರೆ ನಮ್ಮ ಹಿರಿಯರನ್ನು ಸ್ಮರಿಸುವ ಮಹಾದಿನಗಳಾಗಿರುತ್ತವೆ.
ಈ ಪವಿತ್ರ ದಿನಗಳಂದು ಶ್ರದ್ಧೆಯಿಂದ ನಿಮ್ಮ ಕರ್ತವ್ಯವನ್ನು ಪಾಲಿಸಿ ಪಿತೃಗಳ ಸಂಪೂರ್ಣ ಆಶೀರ್ವಾದವನ್ನು ಪಡೆದು ನಿಮ್ಮ ಜೀವನವನ್ನು ಸುಖಮಯವಾಗಿಸಿಕೊಳ್ಳಿ.